ಮೀರ್ಪುರ್ ಅನ್ನೋ ಹಳ್ಳಿನಲ್ಲಿ ಹರಿ ಅನ್ನೋ ಮಿಠಾಯಿ ಮಾರೋ ಒಬ್ಬ ವ್ಯಕ್ತಿ ಇದ್ದ. ಹರಿಸಿಂಗ್ ಹತ್ರ ಒಂದು ಸುಂದರವಾಗಿದ್ದೋ ಕುಳ್ಳಕಿರೋ ಹಸು ಇತ್ತು. ಅದು ಒಂದು ದಿನಕ್ಕೆ 50 ಲೀಟರ್ ಹಾಲ್ ಕೊಡ್ತಿತ್ತು. ಹರಿಸಿಂಗ್ ತನ್ನ ಹಸುವಿನ ಹಾಲಿನಿಂದ ದೇಸಿ ತುಪ್ಪ ಮಾಡ್ತಿದ್ದ ಮತ್ತೆ ಶುದ್ಧ ದೇಸಿ ತುಪ್ಪದಿಂದ ಮಿಠಾಯಿಗಳನ್ನ ಮಾಡ್ತಾ ಇದ್ದ. ಶುದ್ಧತೆಯ ಕಾರಣದಿಂದ ಹಳ್ಳಿ ಜನಗಳು ಹರಿಸಿಂಗ್ ಸ್ವೀಟ್ ಅಂಗಡಿನಲ್ಲೇ ಸ್ವೀಟ್ಗಳನ್ನ ಕೊಂಡ್ಕೋತಾ ಇದ್ರು. ಬೇರೆ ಸ್ವೀಟ್ ಅಂಗಡಿನಲ್ಲಿ ಸ್ವೀಟ್ ಖರ್ಚೇ ಆಗ್ತಾ ಇರ್ಲಿಲ್ಲ. ಹರಿಸಿಂಗ್ ಅಂಗಡಿ ಎದುರುಗಡೆನೆ ರಾಧೇಶ್ಯಾಮ್ ಅವರ ಅಂಗಡಿ ಇತ್ತು.
ಹರಿಸಿಂಗಿನ ಅಂಗಡಿಯಲ್ಲಿ ಮಾತ್ರ ಅಷ್ಟೊಂದ್ ಜನ, ಆದ್ರೆ ನಮ್ಮ ಅಂಗಡಿಗೆ ಒಬ್ರು ಕೂಡ ಬರೋದಿಲ್ಲ ಅಂತಿದ್ದಾರೆ. ಮಾಲೀಕ್ರೇ, ನನ್ಗಂತೂ ಗೊತ್ತಾಗ್ತಿಲ್ಲ ಎಲ್ಲ ಜನ ಹರಿಸಿಂಗಿನ ಅಂಗಡಿಗೆ ಯಾಕೆ ಹೋಗ್ತಾರೆ ಅಂತ. ನಮ್ ಸಿಹಿ ತಿಂಡಿ ಕೂಡ ರುಚಿಯಾಗೇ ಇದೆ. ಎಲ್ಲ ಅವನ ಹಸುವಿನ ದೇಸಿ ತುಪ್ಪದ ಮಹಿಮೆ. ಅವನ ಹಸು ಅಂತೂ ಕಾಮಧೇನದ ಹಸು ಆಗ್ಬಿಟ್ಟಿದೆ. ಒಂದ್ ಕಾಲದಲ್ಲಿ ಇವನು ಬಡವನಾಗಿದ್ದ, ಆದ್ರೆ ಅವನ ಹಸುವಿಂದ ಇವನು ಸಾಹುಕಾರ ಆಗ್ಬಿಟ್ಟ.
ಹರಿಸಿಂಗಿಗೆ ಮದ್ವೆ ಮುಂಜಿಗಳಿಗೆ ಹೋಗೋದು ಅಂದ್ರೆ ತುಂಬಾ ಖುಷಿ ಆಗ್ತಿತ್ತು. ಅವನು ಹಳ್ಳಿನಲ್ಲಿರೋ ಪ್ರತಿಯೊಂದ್ ಮದ್ವೆಗೂ ಹೋಗ್ತಿದ್ದ. ಒಂದು ದಿನ ಹರಿಸಿಂಗ್ ಒಂದು ಟ್ರ್ಯಾಕ್ಟ್ರಲ್ ಕೂತ್ಕೊಂಡು ಮದ್ವೆಗ್ ಹೋಗ್ತಾ ಇದ್ದ. ಆ ಗಾಡಿ ಒಂದ್ ಕಡೆ ದಾರಿನಲ್ಲಿ ನಿಂತ್ಕೋತು. ಹರಿಸಿಂಗ್ ಗಾಡಿಯಿಂದ ಕೆಳಗಿಳ್ದು ಅಲ್ಲೇ ಪಕ್ಕದಲ್ಲೇ ರೀಸಸ್ ಮಾಡಕ್ಕೆ ಅಂತ ಹೋದ. ಹರಿಸಿಂಗ್ ಹಿಂದೆ ಇದ್ದಕ್ಕಿದ್ದ ಹಾಗೆ ಒಂದು ನರಿ ಬಂತು. ಹರಿಸಿಂಗ್ ಹಿಂದೆ ಮುಂದೆ ನೋಡ್ದೆ ಅವನು ಸಿಕ್ಕಾಪಟ್ಟೆ ಹೆದರ್ಕೊಂಡು ಕಾಡ್ ಒಳಗಡೆ ಓಡೋದಿಕ್ಕೆ ಶುರು ಮಾಡ್ದ. ಎಷ್ಟೋ ಕಿಲೋಮೀಟರ್ ಓಡಿದ ನಂತ್ರನೇ ಅವನು ನಿಂತ್ಕೊಂಡ. ಆ ನರಿಯಿಂದ ಏನೋ ಅವನು ತಪ್ಪಿಸ್ಕೊಂಡ, ಆದ್ರೆ ಅವನು ದಾರಿನೇ ತಪ್ಪು ಹೋಗಿದ್ದ.
ನನ್ಗಂತೂ ಗೊತ್ತೇ ಆಗ್ತಿಲ್ಲ ಎಲ್ಲೋಗೋದು ಅಂತ.
ಹರಿಸಿಂಗ್ ಕಾಡಲ್ಲಿ ಒಂದೇ ಸಮ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದ. ಅಷ್ಟೊತ್ತಿಗೆ ಕತ್ಲೆ ಆಗೋಯ್ತು.
ಬಹುಶಃ ನಾನು ಈ ಕಾಡಿಂದ ಹೊರಗೋಗಕ್ಕಾಗಲ್ಲ ಅನ್ಸುತ್ತೆ.
ಹರಿಸಿಂಗ್ ನಿರಾಸೆಯಿಂದ ಒಂದು ಕಡೆ ಕೂತ್ಕೊಂಡ. ಆಗ ಅವನಿಗೆ ಎಲ್ಲಿಂದನೋ ಗಂಟೆ ಬಾರ್ಸೋ ಶಬ್ದ ಕೇಳಿಸ್ತು. ಹರಿಸಿಂಗ್ ಆ ಶಬ್ದದ್ ಹಿಂದೆನೇ ಹೋದ. ಅಲ್ಲಿ ಅವನು ನೋಡ್ತಾನೆ, ಒಂದು ಸುಂದರವಾದ ಬಿಳೀ ಹಸು ಕುತ್ತಿಗೆಗೆ ಗಂಟೆ ಕಟ್ಟಿದ್ರು.
ಈ ಹಸು ಅಂತೂ ತುಂಬಾನೇ ಸುಂದರವಾಗಿ ಕಾಣಿಸ್ತಿದೆ.
ಹರಿಸಿಂಗ್ ಆ ಹಸುನ ತನ್ನ ಹತ್ರನೇ ಕಟ್ ಹಾಕೊಂಡ. ಮತ್ತವನು ತನ್ನ ಕುಟುಂಬದ ಬಗ್ಗೆ ಯೋಚನೆ ಮಾಡೋದಕ್ ಶುರು ಮಾಡ್ದ.
ನನ್ಗಂತೂ ಈ ಸಮಯಕ್ಕೆ ನಾನು ಮನೇಲಿರ್ಬೇಕು ಅನ್ನಿಸ್ತಿದೆ.
ಆ ಹಸು ತನ್ನ ಗಂಟೆನ ಅಳ್ಳಾಡಿಸ್ತು. ಆಗ ಹರಿಸಿಂಗ್ ಇದ್ದಕ್ಕಿದ್ದ ಹಾಗೆ ತನ್ಮನೆ ತಲುಪ್ದ.
ಇದೇ ಹೇಗಾಯ್ತು?
ಇಷ್ಟು ದಿನದಿಂದ ನೀವು ಎಲ್ಲಿಗ್ ಹೋಗ್ಬಿಟ್ಟಿದ್ರಿ? ಖಂಡಿತ್ವಾಗ್ಲೂ ನೀವು ಪಕ್ಕದ ಮನೆ ವಿಮ್ಲಾ ಜೊತೆ ಓಡ್ ಹೋಗಿದ್ರಿ ಅನ್ಸತ್ತೆ. ಅವಳು ಕೂಡ ತುಂಬಾ ದಿನದಿಂದ ಕಾಣಿಸ್ತಾ ಇಲ್ಲ.
ಇಲ್ಲ, ನಾನು ಲಾಲಾ ಚೌಧರಿ ಮಗಳು ಮದ್ವೆಗೋಗಿದ್ದೆ. ಆಮೇಲೆ ಕಾಡಲ್ಲಿ ಕಳ್ದೋಗ್ಬಿಟ್ಟೆ. ನೋಡು, ಕಾಡಲ್ಲಿ ನನ್ಗೇನ್ ಸಿಕ್ತು ಅಂತ. ನೀನ್ ಯಾವತ್ತಾದ್ರೂ ಇಷ್ಟೊಂದು ಸುಂದರ ಒಳಿಯುವ ಹಸುನ ನೋಡಿದ್ಯಾ?
ಇದು ನೋಡೋದಕ್ಕೆ ಸಾಕ್ಷಾತ್ ಕಾಮಧೇನು ತರ ಇದೆಯಲ್ಲ.
ಕಾಮಧೇನು?
ಹಾ, ಕಾಮಧೇನು ಅಂದ್ರೆ ಏನ್ ಗೊತ್ತಾ? ಯಾರು ಏನೇ ಅದನ್ನ ಕೇಳಿದ್ರೇನು ಅದದು ಕೊಡತ್ತಂತೆ. ವೇದ ಪುರಾಣಗಳಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಇದೆ.
ನಾನಂತೂ ಈ ಹಸುವಿಂದನೇ ಅಚಾನಕ್ಕಾಗಿ ಕಾಡಿಂದ ಇಲ್ಲಿಗೆ ಬಂದ್ಬಿಟ್ಟೆ. ಮತ್ತೆ ಇದು ಕಾಮಧೇನುನೇನಾ ಅಂತ ಈಗ ಗೊತ್ತಾಗ್ಬಿಡುತ್ತೆ. ಏ ಗೋಮಾತೆ, ನನ್ಗೆ ಬಿಸಿ ಬಿಸಿಯಾದ ರಬ್ಡಿ ತಿನ್ನೋದಕ್ ಕೊಡು.
ಆ ಹಸು ಗಂಟೆ ಬಾರಿಸ್ತಿದ್ದ ಹಾಗೆ ಕಣ್ ಮಿಟುಕ್ಸುದ್ರೊಳಗಡೆ ಹರಿಸಿಂಗ್ ಕೈಯೊಳಗಡೆ ರಬ್ಡಿ ಮಡಕೆ ಬಂತು.
ನಿನ್ನ ಮಾತು ಸತ್ಯ, ಇದು ವಾಸ್ತವವಾಗಿ ಕಾಮಧೇನು ಹಸುನೇ.
ಕಾಮಧೇನು ಹಸುನ ಪಡ್ಕೊಂಡು ಹರಿಸಿಂಗ್ ಖುಷಿಗೆ ಪಾರನೇ ಇರ್ಲಿಲ್ಲ. ಈಗ ಅವನು ಮಿಠಾಯಿ ತಯಾರ್ಸೋ ಅಂತ ಅಗತ್ಯನೇ ಇರ್ತಾ ಇರ್ಲಿಲ್ಲ. ನೇರವಾಗಿ ಅವನು ಹಸುಯಿಂದ ಮಿಠಾಯಿನ ಕೇಳ್ಕೊತಾ ಇದ್ದ, ಅಂಗಡಿಗೆ ತಗೊಂಡ್ ಹೋಗಿ ಇಡ್ತಾ ಇದ್ದ. ಹರಿಸಿಂಗ್ ಆ ಹಸುಯಿಂದ ತುಂಬಾ ದೊಡ್ಡ ಮನೆ ಮತ್ತೆ ಜಮೀನನ್ನು ಕೂಡ ಕೇಳ್ಕೊಂಡ. ಅವನು ನಿಧಾನವಾಗಿ ಶ್ರಮ ಪಡೋದನ್ನ ಪೂರ್ತಿಯಾಗಿ ಬಿಟ್ಟೇ ಬಿಟ್ಟ. ಅಂಗಡಿನಲ್ಲಿ ಕೆಲಸದವರಿಂದ ಕೆಲ್ಸ ಮಾಡಿಸ್ತಿದ್ದ ಮತ್ತೆ ಯಾವ್ದಾದ್ರೂ ವಸ್ತು ಬೇಕು ಅಂದ್ರೆ ಅವನು ಹಸುಯಿಂದ ಕೇಳ್ಕೊತಾ ಇದ್ದ. ಒಂದಿನ ಹರಿಸಿಂಗ್ನ ಹೆಂಡ್ತಿ ಅವನಿಗೆ ಹೇಳ್ತಾಳೆ, ಹೀಗೆ ಯಾವ್ದೇ ರೀತಿ ಕಷ್ಟಪಡ್ದೆ ಒಂದೇ ಕಡೆ ಮಲ್ಕೊಂಡಿರೋದು ಒಳ್ಳೇದಲ್ಲ. ಆ ಈಶ್ವರ ನಮ್ಗೆ ಕಾಮಧೇನು ಹಸುನ ಅದಕ್ಕೋಸ್ಕರ ಕೊಟ್ಟಿಲ್ಲ. ನೀವು ತುಂಬಾ ಸೋಂಬೇರಿ, ಕೆಲ್ಸಕ್ ಬರ್ದೇ ಇರೋರಾಗ್ಲಿ ಅಂತ.
ನೀನ್ ಕಷ್ಟಪಡ್ಬೇಕಾದ್ರೆ ಪಡು, ಕಾಮಧೇನು ಹಸು ಇರ್ಬೇಕಂದ್ರೆ ನಾನ್ ಎಂತಕ್ ಕಷ್ಟಪಡ್ಬೇಕು?
ಹರಿಸಿಂಗ್ ತನ್ನ ಹಳೆ ಹಸುನ ನೋಡ್ಕೊಳ್ಳೋದನ್ನ ಪೂರ್ತಿಯಾಗ್ ಬಿಟ್ಟೇ ಬಿಟ್ಟಿದ್ದ. ಅದನ್ನ ಸರಿಯಾಗಿ ನೋಡ್ಕೊಳ್ದೇ ಇರೋ ಕಾರಣ ಅದು ತುಂಬಾ ನಿಶಕ್ತ ಆಗೋಗಿತ್ತು. ಒಂದಿನ ರಾಧೇಶ್ಯಾಮ್ ಹರಿಸಿಂಗ್ ಮನೆಗ್ ಹೋದ. ಅವನು ಹಳೆ ಹಸುನ ಕೊಂಡ್ಕೋತೀನಿ ಅಂತ ಹೇಳ್ದ.
ನೀನ್ ದುಡ್ಡು ಕೊಡ್ಬೇಕು ಅನ್ಕೊಂಡ್ರೆ ಕೊಡು, ನನ್ಗೆ ಹೇಗಿದ್ರೂ ಹಳೆ ಹಸು ಕೆಲ್ಸಕ್ ಬರೋದಿಲ್ಲ.
ರಾಧೇಶ್ಯಾಮ್ ಆ ಹಳೆ ಹಸುನ ತುಂಬಾ ಚೆನ್ನಾಗ್ ನೋಡ್ಕೊಂಡ ಮತ್ತೆ ಅದ್ರ ತುಪ್ಪದಿಂದ ಮಿಠಾಯಿಗಳ್ನ ಮಾಡಿ ಮಾರೋದಕ್ ಶುರು ಮಾಡ್ದ. ಯಾವ್ದೇ ಯೋಚ್ನೆ ಇಲ್ದೆ ಎಲ್ಲಾ ಮಿಠಾಯಿ ವ್ಯಾಪಾರ ಆಗ್ತಿತ್ತು. ಈ ಕಡೆ ಹರಿಸಿಂಗ್ ಯಾವ್ದೇ ಕಷ್ಟಪಡ್ದೆ ಎಲ್ಲಾ ಸುಖ ಸಂತೋಷಗಳನ್ನ ಅನುಭವಿಸ್ತಿದ್ದ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಹರಿಸಿಂಗ್ ಮಲ್ಕೊಂಡಿದ್ದವನು ಕಣ್ಬಿಡ್ತಾನೆ. ಆಗ ಅವನು ತನ್ನ ಹಳೇ ಮನೆಯಲ್ಲಿದ್ದಾನೆ. ಅವನು ಹೊರಗ್ ಹೋಗ್ತಾನೆ. ಕಾಮಧೇನು ಹಸು ಅವನ ಅಂಗಳದಿಂದ ಮಾಯಾಗೋಗಿತ್ತು.
ರುಕ್ಮಿಣಿ, ನಮ್ಮ ಹಸು ಎಲ್ಲೋಯ್ತು? ಮತ್ತೆ ನಮ್ಮನೆ ಹಿಂದಿನಾಗೆ ಹಳೇದೇಗಾಯ್ತು.
ನಾನು ಬೆಳಗ್ಗೆಯಿಂದ ಹಸುನೇ ಹುಡುಕ್ತಾ ಇದ್ದೀನಿ. ಅಂಗಡಿನಲ್ಲಿರೋ ಎಲ್ಲಾ ಮಿಠಾಯಿ ಕೂಡ ಮಾಯ ಆಗೋಗಿದೆ. ನನ್ಗೆ ಯಾವ್ದ್ರ ಬಗ್ಗೆ ಭಯ ಇತ್ತೋ ಅದೇ ಆಯ್ತು. ಕಷ್ಟ ಪಡೋದನ್ನೇ ಬಿಟ್ಬಿಟ್ಟಿದ್ರಿ ನೀವು. ಅದಕ್ಕೋಸ್ಕರನೇ ಕಾಮಧೇನು ಹಸು ನಮ್ಮಿಂದ ಹೊರಟೋಯ್ತು.
ಅಯ್ಯೋ ಭಗವಂತ, ಇದಂತೂ ಅನರ್ಥ ಆಗೋಯ್ತು.
ಹರಿಸಿಂಗ್ ತುಂಬಾ ಜೋರ್ ಜೋರಾಗ್ ಅಳೋಕ್ ಶುರು ಮಾಡ್ದ ಮತ್ತೆ ಕೂಗ್ತಾ ಕೂಗ್ತಾ ಕ್ಷಮೆ ಕೇಳ್ತಾ ಇದ್ದ.
ಅಯ್ಯೋ ದೇವ್ರೆ, ನನಗ್ ಕಾಮಧೇನು ಹಸುನ ವಾಪಸ್ ಕೊಟ್ಬಿಡು. ಮತ್ತೆ ನಾನು ದಿನ ಕಷ್ಟ ಪಡ್ತೀನಿ, ಹೀಗೆ ಸುಮ್ನೆ ಕೂರೋದಿಲ್ಲ.
ಕಾಮಧೇನು ಹಸು ಮಾಯ ಆಗಿದೆ ಅಂತ ರಾಧೇಶ್ಯಾಮಿಗ್ ಗೊತ್ತಾದಾಗ ಅವನಿಗೆ ತುಂಬಾನೇ ಖುಷಿ ಆಯ್ತು. ರಾಧೇಶ್ಯಾಮ್ ಅವರ ಕೆಲ್ಸದವ್ರಿಗೆ ಹೇಳ್ತಾನೆ,
ಇನ್ಮುಂದೆ ಹರಿಸಿಂಗು ಅಂಗಡಿನ ತೆರೆಯೋದಕ್ಕಾಗೋದಿಲ್ಲ. ಹಾಗಾಗಿ ನಾವು ನಮ್ಮ ಸಿಹಿ ತಿಂಡಿಗೆ ಜಾಸ್ತಿ ಮಿಶ್ರಣ ಮಾಡ್ಬೋದು. ಇನ್ಮುಂದೆ ಶುದ್ಧ ದೇಶಿ ತುಪ್ಪದ ತಿಂಡಿ ಇಲ್ಲ, ನಕಲಿ ದೇಶಿ ತುಪ್ಪದ ತಿಂಡಿನ ಮಾಡೋದನ್ನ ಶುರು ಮಾಡು.
ರಾಧೇಶ್ಯಾಮ್ ಮಿಶ್ರಣ ಮಾಡಿ ಸಿಕ್ಕಾಪಟ್ಟೆ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡ್ದ. ಇನ್ನೊಂದು ಕಡೆ ಹರಿಸಿಂಗ್ ತಾನ್ ಮಾಡಿದ ತಪ್ಪಿಂದ ಪಾಠ ಕಲ್ತ ಮತ್ತೊಂದು ಹೊಸ ಹಸುನ ಕೊಂಡ್ಕೊಂಡು ಅದಕ್ಕೆ ತುಂಬಾ ಸೇವೆ ಮಾಡ್ದ. ಮತ್ತೆ ತುಂಬಾ ಕಷ್ಟಪಟ್ಟು ಶುದ್ಧ ದೇಸಿ ತುಪ್ಪದಿಂದ ಮತ್ತೆ ಮಿಠಾಯಿಗಳ್ನ ಮಾಡೋದಕ್ ಶುರು ಮಾಡ್ದ.